ವಾರವೂ ಕೂಡ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ. ಸೊ ಹೀಗಾಗಿ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Vinay ಅವರು ಎಲಿಮಿನೇಟ್ ಆಗ್ತಿದ್ದಾರೆ ಹಾಗೆ ಹೀಗೆ ಅಂತಲಗಳು ಕೂಡ ಸುದ್ದಿಗಳು ಕೂಡ ಕೇಳಿ ಬರುತ್ತಿದೆ. ಸೊ ಹಾಗಾದ್ರೆ ಇದು ನಿಜಕ್ಕೂ ಕೂಡ ಅಧಿಕೃತವಾದಂಥ ಮಾಹಿತಿನ? ಹಾಗಾದ್ರೆ ಇದು ಏನು ಕಂಪ್ಲೀಟ್ ಆಗಿ ಒಂದು ಪಿಕ್ಚರ್ ಗೊತ್ತಾಗಬೇಕು ಅಂದ್ರೆ ನಾವು ಒಂದು ಅಥವಾ ಎರಡು ದಿನ ವೆಯ್ಟ್ ಮಾಡಲೇಬೇಕು. ಸೊ ಇವತ್ತಿರುತ್ತಾ ಮಿಡ್ ವೀಕ್ ಎಲಿಮಿನೇಷನ್ ಅಥವಾ ನಾಳೆ ಇರುತ್ತಾ ಅಥವಾ ಶುಕ್ರವಾರ ನೈಟ್ ಇರುತ್ತಾ ಅಂತ ಕಾದು ನೋಡಬೇಕು. ತನಿಷಾ ಅವರು ಮಿಡ್ ವೀಕ್ ಎಲಿಮಿನೇಟ್ ಆದ್ರಲ್ಲ, ಸೊ ಅದೇ ರೀತಿ ಇನ್ನೊಂದು ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ. ಅಂದ್ರೆ ಫಿನಾಲೆಗೆ ಕೇವಲ ಐದು ಜನ ಟಾಪ್ ಫೈವ್ ಸ್ಪರ್ಧಿಗಳು ಮಾತ್ರ ಹೋಗಕ್ಕೆ ಸಾಧ್ಯ. ಈಗ ಸದ್ಯಕ್ಕೆ ಪ್ರೆಸೆಂಟ್ ಆಗಿ ಇರುವುದು ಆರು ಜನ. ಹೀಗಾಗಿ ಕಾದು ನೋಡಬೇಕು ಯಾರು ಹೊರಹೋಗ್ತಾರೆ ಅಂತ. ಸಾಕಷ್ಟು ರೀತಿಯಲ್ಲಿ ಕುತೂಹಲವೂ ಕೂಡ ಮೂಡಿಸಿದೆ. ಎಲ್ಲರೂ ಕೂಡ ಉತ್ತಮವಾದಂತಹ ಟಫ್ ಕಂಟೆಸ್ಟೆಂಟ್ ಜೊತೆಗೆ ಆರು ಜನ ಕೂಡ ನಾಮಿನೇಟ್ ಆಗಿದ್ದಾರೆ. ಯಾರು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಹೊರ ಹೋಗ್ತಾರೆ ಅನ್ನುವಂಥ ಕುತೂಹಲ ಜಾಸ್ತಿ ಆಗಿದೆ. ಆದ್ರೆ ಈಗ Vinay ಅವರ ಒಂದು ಹೆಸರು ಕೂಡ ಕೇಳಿ ಬರುತ್ತಿದೆ. ಸೊ ಏನನ್ನಿಸುತ್ತೆ ನಿಮ್ಮ ಪ್ರಕಾರ ಏನಾಗಿರ್ಬೋದು? ತಪ್ಪದೆ ಕಮೆಂಟ್ ಮಾಡಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಟಾಪ್ ತ್ರೀ ಕಂಟೆಸ್ಟೆಂಟ್ ಲಿಸ್ಟ್ ಅಲ್ಲಿ ಇರಬೇಕಾಗಿರುವಂತಹ ವ್ಯಕ್ತಿ ಅದುವೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Vinay. ಆದರೆ ನಿಜಕ್ಕೂ ಅಲ್ಲಿ ಏನಾಗಿದೆ? ನಿಜಕ್ಕೂ ಕೂಡ Vinay ಅವರು ಹೋಗ್ತಾರ? ಹೋಗುವಂತ ಸಾಧ್ಯತೆ ಇದೆಯಾ? ಏನಾಗಿರ್ಬೋದು? ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ ನಾಳೆ ಸಂಜೆ ಅಥವಾ ನಾಳಿದ್ದು.